ಸ್ನೇಹಿತರೆ, ಶುಭ ದಿನ. ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರಿ ನೀವು. ಬಿಳಿ ಬಣ್ಣದ ಜಾರಲ್ಲಿ ಒಂದು ಸರಿಗೆ, ಕಪ್ಪು ಸರಿಗೆಯ ರೀತಿಯಲ್ಲಿ ಒಂದು ಜೀವಿ ಹೊರಳಾಡ್ತಾ ಇದೆ ನೋಡಿ. ಇಂಥ ವಿಡಿಯೋಗಳು, ಫೋಟೋಗಳು ನನ್ನ ವಾಟ್ಸಪ್ಪಿಗೆ ಆಗಾಗ ಬಂದು ಬೀಳ್ತಾ ಇರ್ತವೆ. ಜನ ಮಾಹಿತಿ ಕೇಳ್ತಾರೆ, ಇದು ಎಂಥ ಹಾವು, ಎಂಥ ಜೀವಿ ಇದು, ಹುಳುವು ಅಥವಾ ಹಾವು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ, ಮಾಹಿತಿ ಕೊಡಿ ಅಂತ ಕೇಳ್ತಾ ಇರ್ತಾರೆ. ಅಂಥವರಿಗೆ ಒಂದು ಸಣ್ಣ ಮಾಹಿತಿ ಈ ಜೀವಿಯ ಬಗ್ಗೆ. ಇದರ ಹೆಸರು, ಇದೊಂದು ಜಾತಿಯ ಹುಳು, ಇದರ ಹೆಸರು horse hair worm ಅಂತೇಳಿ ಇಂಗ್ಲೀಷಲ್ಲಿ ಕರೀತಾರೆ. ಕನ್ನಡದಲ್ಲಿ ಕುದುರೆ ಕೂದಲಿನ ಹುಳ ಅಂತ ಕರೀತಾರೆ. ಮತ್ತು ಇದರ ವೈಜ್ಞಾನಿಕ ಹೆಸರು ನೆಮಟೋಮಾರ್ಫಾ ಅಂತೇಳಿ. ಗೂಗಲಲ್ಲಿ ಸಾಕಷ್ಟು ಈ ಜೀವಿಯ ಬಗ್ಗೆ ನಿಮಗೆ ಮಾಹಿತಿ ಸಿಗ್ತದೆ. ಇವುಗಳು ಪ್ರಾಣಿಗಳ ದೇಹದಲ್ಲಿ, ಪ್ರಾಣಿ ಮತ್ತು ಕ್ರಿಮಿಕೀಟಗಳ ದೇಹದಲ್ಲಿ ವಾಸ ಮಾಡುವಂಥ ಪರಾವಲಂಬಿ ಹುಳಗಳು. ಅಂದರೆ ಆ ಜೀವಿಗಳು ಅಂದರೆ ದನ, ಕರು, ಕುದುರೆ, ನಾಯಿ, ಬೆಕ್ಕು ಅಥವಾ ಮಿಡತೆಗಳ ದೇಹದ ಒಳಗೆ ಹೊಕ್ಕು ಅವುಗಳ ದೇಹದ ಪೋಷಕಾಂಶವನ್ನು ತಿಂದು ಬದುಕುವಂಥ ಹುಳಗಳಿವುಗಳು. ಮನುಷ್ಯನಿಗೆ ಯಾವುದೇ ರೀತಿಯ ಅಪಾಯವನ್ನು ಇವುಗಳು ಈವರೆಗೆ ಮಾಡಿದ ಪುರಾವೆಗಳು ಎಲ್ಲೂ ಸಿಗೋದಿಲ್ಲ. ಕೆಲವು ಕಡೆ ಮನುಷ್ಯನ ದೇಹದೊಳಗೂ ಪತ್ತೆ ಆಗಿದಂತೆ ಹೇಳಲಾಗ್ತದೆ, ಆದರೂ ಅದಕ್ಕೆ ಸೂಕ್ತ ಪುರಾವೆ ಇಲ್ಲ. ಈ ಹುಳುಗಳು ಸಾಮಾನ್ಯವಾಗಿ ಹಟ್ಟಿಗಳ ಒಳಗೆ ಜಾಸ್ತಿಯಾಗಿ ಕಾಣಲಿಕ್ಕೆ ಸಿಗ್ತವೆ. ಹಟ್ಟಿಗಳು, ತುಂಬ ಕೊಳಚೆ ಪ್ರದೇಶದ ನೀರಿರುವ ಜಾಗದಲ್ಲಿ, ಸಮುದ್ರದ ಬದಿಯಲ್ಲಿ ಅಥವಾ ಸಿಹಿ ನೀರಿನ ಕೊಳಗಳ ಆಸುಪಾಸೆಲ್ಲ ಪ್ರಾಣಿಗಳ ದೇಹದಲ್ಲಿ ಇವುಗಳನ್ನು ನಾವು ಕಾಣಬಹುದು. ಇವುಗಳು ಸುಮಾರು 15ರಿಂದ 30 ಸೆಂಟಿಮೀಟರ್ ಉದ್ದ ಬೆಳೀತವೆ, ಅಂದರೆ 1 ಅಡಿಯವರೆಗೆ ಉದ್ದ ಬೆಳಿಬಹುದು. ವಿಶೇಷ ಅಂದರೆ ಇವುಗಳಲ್ಲಿ ಕೆಲವು ಪ್ರಭೇದದ ಹುಳುಗಳು ಮಿಡತೆಗಳ ಕೆಲವು ಜೀವಿ ಅಂದರೆ ಮಿಡತೆಗಳ ಶರೀರದ ಒಳಗೆ ಹೊಕ್ಕು ಅವುಗಳ ಮೆದುಳನ್ನು ಹೈಜಾಕ್ ಮಾಡ್ತಾವಂತೆ. ಅಂದರೆ ಅವುಗಳಿಗೆ ನೀರಿರುವ ಪ್ರದೇಶಕ್ಕೆ ಹೋಗಬೇಕಂತ ಅನಿಸಿದರೆ ಮಿಡತೆಗಳ ಶರೀರದೊಳಗಿಂದ ಮೆದುಳನ್ನು ಹೈಜಾಕ್ ಮಾಡಿ ನೀರಿರುವ ಜಾಗಕ್ಕೆ ಅವುಗಳನ್ನು ಹೋಗುವಾಗೆ ಪ್ರಚೋದನೆ ಮಾಡಿ ಮಿಡತೆಗಳು ನೀರಿಗೆ ಹಾರುವಂತೆ ಮಾಡ್ತಾವಂತೆ. ಅಂದರೆ ಮಿಡತೆಗಳಿಗೆ ಮಾಮೂಲಾಗಿ ನೀರಲ್ಲಿ ಈಜಾಡಲಿಕ್ಕೆ ಬರೋದಿಲ್ಲ, ನೀರಿನ ಸಮೀಪ ಹೋಗೋದಿಲ್ಲ. ಆದರೆ ಈ ಹುಳಗಳ ಪ್ರಚೋದನೆಯಿಂದ ಆ ಮಿಡತೆಗಳು ನೀರಿಗೆ ಬಿದ್ದು ಅಲ್ಲಿ ಸಾಯ್ತವೆ. ಅನಂತರ ಅವುಗಳು ನೀರಲ್ಲಿ ಇಳಿದುಕೊಂಡು ಅಲ್ಲಿ ವಾಸ ಮಾಡುವಂಥದ್ದು ಕೂಡ ನಮಗೆ ಮಾಹಿತಿಗಳು, ದಾಖಲೆಗಳು ಸಿಗ್ತವೆ. ಆದರೆ ಮನುಷ್ಯನಿಗೆ ಆಗಲೇ ಹೇಳಿದಾಗೆ ಯಾವುದೇ ಭಯಪಡುವ ಅಗತ್ಯ ಇಲ್ಲ. ನಿಮ್ಮ ಆಸುಪಾಸು ಈ ಹುಳಗಳು ಕಂಡು ಬಂದರೆ ಅದನ್ನು ಯಾವುದಾದ್ರೂ ಒಂದು ವಸ್ತು ಈ ಇಡ್ಸೂಡಿಯಿಂದ ಎತ್ತಿ ತುಸು ದೂರ ಕೊಂಡು ಹೋಗಿ ಹಾಕಿಬಿಟ್ರೆ ಅವುಗಳು ಬದುಕಿಕೊಳ್ತವೆ. ಯಾಕಂದರೆ ಇದು ಕೂಡ ಪ್ರಕೃತಿಗೆ ಬಹಳ ಅಗತ್ಯವಾದ ಜೀವರಾಶಿಗಳು, ಪ್ರಕೃತಿಯೇ ಸೃಷ್ಟಿ ಮಾಡಿರುವಂಥದ್ದು. ಹಾಗಾಗಿ ನಾವು ಭಯವನ್ನು ಬಿಟ್ಟು ಈ ಜೀವಿಗಳ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ. ನಮಸ್ಕಾರ.